ಕುರಿ ಮೇಕೆಗಳಲ್ಲಿ ನರರೋಗಗಳು ಸಂಚಿಕೆ ಮುಂದುವರೆದ ಭಾಗಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಲಿಸ್ಟೋರಿಯೋಸಿಸ್ ಎನ್ನುವ ಒಂದು ರೋಗದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ. ಈ ರೋಗ ಲಿಸ್ಟೋರಿಯಾ ಮೋನೋಸೈಟೋಜೆನ್ಸ್ ಎನ್ನುವ ಬ್ಯಾಕ್ಟೀರಿಯಾದಿಂದ ಬರುತ್ತೆ. ಈ ರೋಗ ಕಾಣಿಸಿಕೊಂಡ ಕುರಿ ಮತ್ತು ಮೇಕೆಗಳಲ್ಲಿ ಮೆದುಳಿನ ಉರಿತ, ಗರ್ಭಪಾತ, ಕೆಚ್ಚಲುಬಾವು ಮತ್ತು ಕರುಳಿನ ಉರಿತದಂಥ ಸಮಸ್ಯೆಗಳು ಕಂಡುಬರ್ತವೆ. ಈ ರೋಗಕ್ಕೆ ತುತ್ತಾದಂಥ ಕುರಿ ಮೇಕೆಗಳಲ್ಲಿ ಸಾವಿನ ಪ್ರಮಾಣ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಇರುತ್ತೆ. ಲಿಸ್ಟೇರಿಯಾ ಬ್ಯಾಕ್ಟೀರಿಯಾದಲ್ಲಿ ಸುಮಾರು ಇಪ್ಪತ್ತೊಂದು ಪ್ರಭೇದಗಳಿದ್ದಾವೆ. ಅದರಲ್ಲಿ ಲಿಸ್ಟೇರಿಯಾ ಮೋನೋಸೈಟೋಜೆನ್ಸ್ ಅನ್ನೋ ಬ್ಯಾಕ್ಟೀರಿಯಾ ಇದೆಯಲ್ಲ, ಇದು ಭಯಾನಕ ಕಾಯಿಲೆಗೆ ಕಾರಣ ಆಗುತ್ತೆ. ಕುರಿ ಮೇಕೆಗಳಲ್ಲಿ ಕಂಡುಬರುವಂಥ ಶೇಕಡ ತೊಂಬತ್ತೈದಷ್ಟು ಪ್ರತಿಶತ ಲಿಸ್ಟೇರಿಯೋಸಿಸ್ ಕಾಯಿಲೆಗೆ ಇದೇ ಬ್ಯಾಕ್ಟೀರಿಯಾನೇ ಕಾರಣ ಆಗುತ್ತೆ. ಈ ಬ್ಯಾಕ್ಟೀರಿಯಾದ ಒಂದು ವಿಶೇಷತೆ ಏನಂದರೆ, ಇದು ತುಂಬ ದೊಡ್ಡ ಪಿ ಎಚ್ ರೇಂಜಲ್ಲಿ ಬೆಳೆಯುತ್ತೆ. ಅಂದರೆ ನಾಲ್ಕು ಡಿಗ್ರಿ ಇದ್ರೂ ಕೂಡ ಚೆನ್ನಾಗಿ ಬೆಳೆಯುತ್ತೆ, ನಲವತ್ತೈದು ಇದ್ರೂ ಬೆಳೆಯುತ್ತೆ. ಅದೇ ರೀತಿ ಪಿ ಎಚ್ ನಾಲ್ಕೂವರೆಯಿಂದ ಒಂಬತ್ತುವರೆ ಇದ್ರೂ ಕೂಡ ಚೆನ್ನಾಗಿ ಬೆಳೆಯಬಲ್ಲದು. ಹಾಗಾಗಿ ಸಾಮಾನ್ಯವಾಗಿ ಏನಾಗುತ್ತೆ, ಮನುಷ್ಯರಲ್ಲಿ ಪ್ರಾಣಿಗಳಲ್ಲಿ ಕಂಡುಬರುವಂಥ ರೋಗಾಣುಗಳಿದಾವಲ್ಲ, ಪ್ಯಾಥೋಜೆನ್ಸು, ಅವಕ್ಕೆ ಒಂದು ಸೆಟ್ ಟೆಂಪ್ರೇಚರ್ ಇರುತ್ತೆ. ಒಂದು ಮೂರರಿಂದ ನಾಲ್ಕು ಡಿಗ್ರಿ ಹೆಚ್ಚು ಕಡಿಮೆ ಆದರೆ ಬೆಳೀತವೆ. ಅದೇ ರೀತಿ ಪಿ ಎಚ್ ಒಂದರಿಂದ ಎರಡು ಪಿ ಎಚ್ ಚೇಂಜ್ ಆದರೆ ನಡೆಯುತ್ತೆ. ಅಂದರೆ ಉದಾಹರಣೆಗೆ ನಮ್ಮ ದೇಹದಲ್ಲಿ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ ದೇಹದ ತಾಪಮಾನ. ಸಾಮಾನ್ಯವಾಗಿ ಮನುಷ್ಯ ಮತ್ತು ಪ್ರಾಣಿಗಳಲ್ಲಿ ಕಂಡುಬರುವಂಥ ಬ್ಯಾಕ್ಟೀರಿಯಾಗಳು ಮೂವತ್ತೈದರಿಂದ ಮೂವತ್ತೆಂಟು ಆ ಡಿಗ್ರಿಯಲ್ಲಿ ಚೆನ್ನಾಗಿ ಬೆಳೀತವೆ. ಒಂದು ವೇಳೆ ಟೆಂಪ್ರೇಚರ್ ಮೂವತ್ತೆಂಟಕ್ಕಿಂತ ಜಾಸ್ತಿ ಆದ್ರೂ ಅವು ಬದುಕೋದಿಲ್ಲ, ಮೂವತ್ತೈದಕ್ಕಿಂತ ಕಡಿಮೆ ಆದ್ರೂ ಅವಕ್ಕೆ ಬದುಕೋಕ್ಕಾಗೋದಿಲ್ಲ. ಅದೇ ರೀತಿ ಪಿ ಎಚ್ ಕೂಡ ನಮ್ಮ ದೇಹದಲ್ಲಿ ಸುಮಾರು ನ್ಯೂಟ್ರಲ್ ಪಿ ಎಚ್ ಏಳರಿಂದ ಏಳುವರೆ ತನಕ ಇರುತ್ತೆ. ಒಂದು ವೇಳೆ ಪಿ ಎಚ್ ಎಂಟು ಆದರೆ ಈ ಬ್ಯಾಕ್ಟೀರಿಯಾಗಳು ಬದುಕೋದಿಲ್ಲ. ಪಿ ಎಚ್ ಏನಾದರೂ ಆರಕ್ಕಿಂತ ಕಡಿಮೆ ಆದ್ರೂ ಇವು ಬದುಕೋಕ್ಕಾಗೋದಿಲ್ಲ. ಆದರೆ ಈ ಬ್ಯಾಕ್ಟೀರಿಯಾದ ವಿಶೇಷತೆ ಏನಂದರೆ, ಟೆಂಪ್ರೇಚರ್ ಎಷ್ಟು ವೇರಿ ಆದ್ರೂ ಇದಕ್ಕೆ ಬದುಕೋ ಶಕ್ತಿ ಇದೆ. ಅದೇ ರೀತಿ ಪಿ ಎಚ್ ಕೂಡ ಚೇಂಜ್ ಆದರೂ ಬದುಕೋ ಶಕ್ತಿ ಇದೆ. ಹಾಗಾಗಿ ಈ ಬ್ಯಾಕ್ಟೀರಿಯಾ ಯಥೇಚ್ಛವಾಗಿ ಸೈಲೇಜಲ್ಲಿ ಕಂಡುಬರುತ್ತೆ. ಸೈಲೇಜಲ್ಲಿ ಪಿ ಎಚ್ ಕಡಿಮೆ ಇರುತ್ತೆ, ನಾಲ್ಕರಿಂದ ನಾಲ್ಕೂವರೆ ಮೇಂಟೈನ್ ಮಾಡಿರ್ತಾರೆ. ಒಂದು ವೇಳೆ ಸೈಲೇಜ್ ಪ್ರಿಪೇರ್ ಮಾಡಬೇಕಾದ್ರೆ ಅದನ್ನು ಸರಿಯಾಗಿ ತಯಾರಿಸಿಲ್ಲ ಅಂದರೆ ಈ ಬ್ಯಾಕ್ಟೀರಿಯಾ ಯಥೇಚ್ಛವಾಗಿ ಸೈಲೇಜಲ್ಲಿ ಕಂಡುಬರುತ್ತೆ. ಹಾಗಾಗಿ ಇದನ್ನು ಸೈಲೇಜ್ ಡಿಸೀಸ್ ಅಂತಲೂ ಕರೀತಾರೆ. ಅದಲ್ಲದೇನು ಸ್ವಲ್ಪ ತೇವಾಂಶ ಸಿಕ್ಕರೆ ಸಾಕು, ಅಂದರೆ ಕೊಳೆತಂಥ ಕಟ್ಟಿಗೆ ಇರ್ಬೋದು, ಗೊಬ್ಬರ ಇರ್ಬೋದು ಅಥವಾ ಜೌಗು ಪ್ರದೇಶ ಇರ್ಬೋದು, ಅಂಥ ಪ್ರದೇಶಗಳಲ್ಲಿ ಇದು ಸುಮಾರು ಎರಡು ತಿಂಗಳವರೆಗೂ ಕೂಡ ಬದುಕಿರುತ್ತೆ. ಇದಲ್ಲದೇನು ವಾತಾವರಣದಲ್ಲಿ ನಮ್ಮ ಸುತ್ತಮುತ್ತ ಎಷ್ಟು ಪ್ರಾಣಿ ಪಕ್ಷಿಗಳಿದಾವಲ್ಲ, ಇದು ಎಲ್ಲ ಪ್ರಾಣಿ ಪಕ್ಷಿಗಳ ದೇಹದಲ್ಲಿ ಇರ್ತವೆ. ಇವೆಲ್ಲ ಪ್ರಾಣಿ ಪಕ್ಷಿಗಳು ಈ ಬ್ಯಾಕ್ಟೀರಿಯಾಕ್ಕೆ ವಾಹಕಗಳು, ಅಂದರೆ ಕ್ಯಾರಿಯರ್ ಆಗಿ ಅವು ಆ್ಯಕ್ಟ್ ಮಾಡ್ತವೆ. ಅಂದರೆ ಅವುಗಳ ದೇಹದಲ್ಲಿ ಇರುತ್ತೆ, ಅವು ಮಲಮೂತ್ರ ಮಾಡಿದಾಗೆಲ್ಲ ಇದು ವಾತಾವರಣಕ್ಕೆ ಈ ಬ್ಯಾಕ್ಟೀರಿಯಾಗಳು ಬಿಡುಗಡೆ ಆಗ್ತಾನೆ ಇರ್ತವೆ. ಬಹುತೇಕ ಪ್ರಾಣಿ ಪಕ್ಷಿಗಳು ಈ ರೋಗಕ್ಕೆ ಪ್ರತಿರೋಧ ಇರುತ್ತೆ. ಆದರೆ ಕುರಿ ಮತ್ತು ಮೇಕೆಗಳು ಈ ರೋಗಕ್ಕೆ ಸುಲಭವಾಗಿ ತುತ್ತಾಗ್ತವೆ.
ಈ ರೋಗ ಹೇಗೆ ಉಲ್ಬಣ ಆಗುತ್ತೆ ಅಂತ ನೋಡೋದಾದರೆ, ಅತಿ ಹೆಚ್ಚು ಈ ರೋಗ ಕಂಡುಬರೋದು ಚಳಿಗಾಲದಲ್ಲಿ. ಚಳಿಗಾಲದಲ್ಲಿ ಅದು ವಿಶೇಷವಾಗಿ ಪಾಶ್ಚಿಮಾತ್ಯ ದೇಶಗಳಲ್ಲಿ. ಯಾಕಂದರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಚಳಿಗಾಲದಲ್ಲಿ ಅವರು ಹೊರಗಡೆ ಮೇಯೋದಕ್ಕೆ ಬಿಡೋದಿಲ್ಲ, ಎಲ್ಲ ಟೆಂಪ್ರೇಚರ್ ಫ್ರೀಸ್ ಆಗಿರೋದ್ರಿಂದ ಅವನ್ನೆಲ್ಲ ಕೊಟ್ಟಿಗೆ ಪದ್ಧತಿಯಲ್ಲಿ ಒಳಗಡೆ ಸ್ಟಾಲ್ ಫೀಡಿಂಗಲ್ಲೇ ಮಾಡ್ತಾರೆ. ಈ ಸಮಯದಲ್ಲಿ ಅವರು ಯಥೇಚ್ಛವಾಗಿ ಅವುಗಳಿಗೆ ಸೈಲೇಜ್ ಕೊಡ್ತಾರೆ. ಸೈಲೇಜ್ ಒಂದು ವೇಳೆ ಸರಿಯಾಗಿ ತಯಾರಿಸಿಲ್ಲ ಅಥವಾ ತಂದಂಥ ಸೈಲೇಜು ಇಲಿ ಕಚ್ಚಿನೋ ಏನೋ ಬೇರೆ ಕಾರಣಕ್ಕೆ ಅದೇನಾದರೂ ಓಪನ್ ಆಗಿ ಅಲ್ಲೇನಾದರೂ ಈ ಫಂಗಸ್ ಬೆಳೆಯೋದಕ್ಕೆ ಅಥವಾ ಈ ಬ್ಯಾಕ್ಟೀರಿಯಾ ಬೆಳೆಯೋದಕ್ಕೆ ಒಳ್ಳೆಯ ಅವಕಾಶ ಕೊಟ್ಟರೆ, ಈ ಬ್ಯಾಕ್ಟೀರಿಯಾ ನಾನು ಆಲ್ರೆಡಿ ನಿಮ್ಮ ಜೊತೆ ಚರ್ಚೆ ಮಾಡಿದಂಗೆ ಟೆಂಪ್ರೇಚರಲ್ಲೂ ಬೆಳೆಯುತ್ತೆ, ಚಳಿಗಾಲದಲ್ಲೂ ಬೆಳೆಯುತ್ತೆ. ಆಮೇಲೆ ಪಿ ಎಚ್ ರೇಂಜ್ ಸೈಲೇಜಲ್ಲಿ ಸಾಮಾನ್ಯವಾಗಿ ನಾಲ್ಕು ನಾಲ್ಕೂವರೆ ಇರುತ್ತೆ ಪಿ ಎಚ್, ಅಲ್ಲೂ ಕೂಡ ಇದು ಚೆನ್ನಾಗಿ ಬೆಳೆಯುತ್ತೆ. ಬೇರೆ ಬ್ಯಾಕ್ಟೀರಿಯಾಗಳು ಬೆಳೆಯೋದಿಲ್ಲ. ಈ ಬ್ಯಾಕ್ಟೀರಿಯಾಕ್ಕೆ ಅದು ಒಂದು ಒಳ್ಳೆ ಫೇವರೇಬಲ್ ಕಂಡೀಷನ್ನು, ಅಂಥ ಸಂದರ್ಭದಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಇಂಥ ಸೈಲೇಜನ್ನು ಅಂದರೆ ಈ ಥರ ಹಾಳಾಗಿರೋಂಥ ಸೈಲೇಜನ್ನು ಕೊಡೋದ್ರಿಂದ ಯಥೇಚ್ಛವಾಗಿ ಈ ರೋಗ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಸ್ಟಾಲ್ ಫೀಡಲ್ಲಿ ಯಾರು ಸೈಲೇಜ್ ಕೊಡ್ತಾ ಇರ್ತಾರಲ್ಲ ಅವರು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಕೊಡಬೇಕಾಗುತ್ತೆ. ಒಂದು ವೇಳೆ ಚೀಲ ಹರಿದಿಲ್ಲ ಅಂದ್ರೂ ಅವ್ರು ಎಲ್ಲಿಂದ ತರಿಸ್ಕೊತಿರಲ್ಲ, ಅವ್ರು ತಯಾರು ಮಾಡಿದ್ರೆ ಸರಿಯಾಗಿ ತಯಾರು ಮಾಡಿಲ್ಲ ಅಂದ್ರೂ ಆ ಚೀಲದ ಒಳಗಡೆ ಇದು ಚೆನ್ನಾಗಿ ಬೆಳೀತಾ ಇರುತ್ತೆ ಬ್ಯಾಕ್ಟೀರಿಯಾ. ಹಾಗಾಗಿ ಸೈಲೇಜ್ ಎಲ್ಲಿ ಎಲ್ಲಿ ಕೊಡ್ತಾರಲ್ಲ ಅಲ್ಲಿ ಇದು ಜಾಸ್ತಿ ಕಂಡು ಬರುತ್ತೆ. ಹಾಗಾಗಿ ಈ ರೋಗಕ್ಕೆ ಸೈಲೇಜ್ ಡಿಸೀಸ್ ಅಂತಲೂ ಕರೀತಾರೆ. ಅದು ಅಲ್ಲದೆ ಆಲ್ರೆಡಿ ಹೇಳ್ದಂಗೆ ಜೌಗು ಪ್ರದೇಶ ಅಥವಾ ಬೇರೆ ಯಾವುದೇ ತೇವಾಂಶದಿಂದ ಕೂಡಿದಂಥ ನೀವು ಫೀಡ್ ಏನಾದರೂ ಕೊಡ್ತಿರಲ್ಲ, ಅದ್ರ ಮೇಲೆ ಏನಾದರೂ ಫಂಗಸ್ ಬೆಳೆದಿರೋದು ಅಥವಾ ಬ್ಯಾಕ್ಟೀರಿಯಾ ಬೆಳೆದಿರೋದು ಅಥವಾ ನೀವು ಬೇಲ್ ಅಂತ ಏನು ಕರಿತಿರಲ್ಲ, ಹುಲ್ಲಿನ ಮೂಟೆ ಇರುತ್ತಲ್ಲ, ಅದರೊಳಗಡೆನೂ ತೇವಾಂಶ ಸೇರಿದಾಗೆ ಅಲ್ಲೂ ಕೂಡ ಕೆಟ್ಟೋಗಿರುತ್ತೆ. ಅಂಥ ಆಹಾರ ಕೊಡೋದ್ರಿಂದ ಈ ರೋಗ ಯಥೇಚ್ಛವಾಗಿ ಕಾಣಿಸ್ಕೊಳ್ಳುತ್ತೆ. ಕುರಿ ಮೇಕೆಗಳಲ್ಲಿ ಈ ರೋಗಾಣು ನಾನು ಆಲ್ರೆಡಿ ಹೇಳ್ದಂಗೆ ಸೈಲೇಜ್ ಸೇವಿಸೋದ್ರ ಮೂಲಕ ಕೂಡ ಬರ್ಬೋದು, ಅಥವಾ ವಾತಾವರಣದಲ್ಲಿ ಆಲ್ರೆಡಿ ನಾವು ಚರ್ಚೆ ಮಾಡಿದ ಹಾಗೆ ಅನೇಕ ಪ್ರಾಣಿ ಪಕ್ಷಿಗಳು ಈ ರೋಗಕ್ಕೆ ವಾಹಕಗಳಾಗಿ ಅಂದರೆ ಕ್ಯಾರಿಯರ್ ಆಗಿ ಕೆಲಸ ಮಾಡ್ತವೆ. ಅವುಗಳ ಮಲಮೂತ್ರದ ಮೂಲಕ ಇದು ವಾತಾವರಣಕ್ಕೆ ಸತತವಾಗಿ ಬಿಡುಗಡೆ ಆಗ್ತಾನೆ ಇರ್ತವೆ. ಇದನ್ನು ಕುರಿ ಮೇಕೆಗಳು ಹೊರಗಡೆ ಮೇಯೋದಕ್ಕೆ ಹೋದಾಗೆ ಆ ಟೈಮಲ್ಲಿ ಇದು ಕುರಿ ಮೇಕೆಗಳ ದೇಹ ಸೇರುತ್ತೆ. ಕುರಿ ಮೇಕೆ ಆರೋಗ್ಯವಾಗಿದ್ದರೆ ಇದು ಏನು ಅಲ್ಲಿ ರೋಗ ಉಲ್ಬಣ ಮಾಡೋದಿಲ್ಲ. ಅವುಗಳ ಇಕ್ಕೆ ಮೂಲಕ ಮತ್ತೆ ವಾಪಸ್ ಇದು ವಾತಾವರಣಕ್ಕೆ ಬರುತ್ತೆ. ಯಾವಾಗ ಕುರಿ ಮೇಕೆಗಳಲ್ಲಿ ಇಮ್ಯೂನ್ ಸಿಸ್ಟಮ್ ಡೌನ್ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗೆ ಇದು ರೋಗವನ್ನು ತರಿಸುತ್ತೆ. ಸಾಮಾನ್ಯವಾಗಿ ಈ ಪ್ರೆಗ್ನೆಂಟ್ ಕುರಿಗಳಿರ್ತಲ್ಲ, ಗರ್ಭಧರಿಸಿದ ಟೈಮಲ್ಲಿ ಕುರಿ ಮೇಕೆಗಳ ಇಮ್ಯೂನ್ ಸಿಸ್ಟಮ್ ಡೌನ್ ಆಗುತ್ತೆ, ಅಥವಾ ಬೇರೆ ಇನ್ಯಾವುದೋ ಕಾರಣಕ್ಕೆ ಸ್ಟ್ರೆಸ್ಸಲ್ಲಿ ಇರ್ಬೋದು, ಬೇರೆ ಕಡೆಯಿಂದ ಟ್ರಾನ್ಸ್ಪೋರ್ಟ್ ಮಾಡ್ಕೊಂಬಂದಾಗೆ ಅಲ್ಲೂ ಕೂಡ ಕುರಿ ಮೇಕೆಗಳು ಸ್ಟ್ರೆಸ್ಸಲ್ಲಿ ಬಂದಾಗೆ ಇಮ್ಯೂನ್ ಸಿಸ್ಟಮ್ ಡೌನ್ ಆಗುತ್ತೆ. ಅಂಥ ಟೈಮಲ್ಲಿ ಇದು ರೋಗ ಉಲ್ಬಣ ಆಗುತ್ತೆ. ಉದಾಹರಣೆಗೆ ವಾತಾವರಣದಲ್ಲಿ ಮೇಯುವಂಥ ಕುರಿಗಳ ದೇಹವನ್ನು ಈ ಬ್ಯಾಕ್ಟೀರಿಯಾ ಸೇರುತ್ತೆ. ಆ ದೇಹದಿಂದ ಇದು ಕರುಳಲ್ಲಿ ಬಂದು ಮನೆ ಮಾಡುತ್ತೆ. ಒಂದು ವೇಳೆ ಯಾವಾಗ ಅದಕ್ಕೆ ಒಂದು ಒಳ್ಳೆ ಕಂಡೀಷನ್ ಸಿಗುತ್ತೆ ಅಂದರೆ ಇಮ್ಯೂನ್ ಸಿಸ್ಟಮ್ ಡೌನ್ ಆಗುತ್ತಲ್ಲ, ಸ್ಟ್ರೆಸ್ಸಲ್ಲಿರ್ಬೋದು, ಪ್ರೆಗ್ನೆನ್ಸಿ ಇರ್ಬೋದು, ಅಥವಾ ಬೇರೆ ಯಾವುದೇ ಕಾರಣಕ್ಕೆ ಇಮ್ಯೂನ್ ಸಿಸ್ಟಮ್ ಡೌನ್ ಆದಾಗ ಅಲ್ಲಿಂದ ಇದು ರಕ್ತ ಸೇರುತ್ತೆ. ರಕ್ತದಿಂದ ಇದು ಬ್ರೈನಿಗೆ ಹೋಗುತ್ತೆ.
ಒಂದು ವೇಳೆ ಕುರಿ ಮೇಕೆಗಳು ಗರ್ಭ ಧರಿಸಿದ್ರೆ ಗರ್ಭಾಶಯ ಸೇರಿ ಅಲ್ಲಿಂದ ಇದು ಅಬಾರ್ಷನ್ಗೆ ಕಾರಣ ಆಗುತ್ತೆ. ಅಥವಾ ಒಂದು ವೇಳೆ ಇದು ಹಾಲು ಉಣಿಸುವಂಥ ಕುರಿಯಾಗಿದ್ದರೆ ಅದರ ಕೆಚ್ಚಲು ಸೇರುತ್ತೆ, ಕೆಚ್ಚಲು ಸೇರಿ ಕೆಚ್ಚಲು ಬಾವಿಗೆ ಕಾರಣ ಆಗುತ್ತೆ. ಅಥವಾ ಚಿಕ್ಕ ಮರಿಗಳಿದ್ರು ಹಾಲು ಕುಡಿತಾ ಇದ್ವು ಅಂದರೆ ಈ ಹಾಲಿನ ಮೂಲಕ ಮರಿಗಳಲ್ಲಿ ಸೇರ್ಕೊಂಡು ಅವುಗಳಲ್ಲಿ ಎಂಟರೈಟಿಸ್ ಅಂದರೆ ಕರುಳಿನ ಉರಿತಕ್ಕೆ ಕಾರಣ ಆಗಿ ಅವುಗಳ ಸಾವು ಕೂಡ ಕಾರಣ ಆಗುತ್ತೆ. ಇದು ಈ ರೋಗದ ಜೀವನ ಚಕ್ರ. ಲಿಸ್ಟೋರಿಸಿಸ್ ಅಲ್ಲಿ ಅಪಾಯಕಾರಿಯಾದಂಥ ಸ್ಟೇಜ್ ಅಂದರೆ ಮೆನೆಂಜೈಟಿಸ್, ಅಂದರೆ ಮೆದುಳಿನ ಉರಿತ. ಈ ಮೆದುಳಿನ ಉರಿತಕ್ಕೆ ತುತ್ತಾದ ಬಹುತೇಕ ಕುರಿ ಮೇಕೆಗಳು ಇವು ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಕೊಡಿಸಿಲ್ಲ ಅಂದರೆ ಅವು ಸಾವನ್ನಪ್ಪುತ್ತವೆ. ಮೆನೆಂಜೈಟಿಸ್ಗೆ ಪ್ರಮುಖ ಕಾರಣ ಅಂದರೆ ಇದು ಬ್ಲಡ್ ಮುಖಾಂತರನೋ ಅಥವಾ ಬೇರೆ ವಿಧಾನದ ಮೂಲಕ ಇದು ಟ್ರೈಜೆಮಿನಲ್ ನರ್ವ್ ಅಂತ ಇರುತ್ತೆ ಬ್ರೈನಲ್ಲಿ, ಅದನ್ನು ಸೇರ್ಕೊಳ್ಳುತ್ತೆ. ಇದು ಪ್ರಾಣಿಗಳಲ್ಲೂ ಇರುತ್ತೆ, ಮನುಷ್ಯರಲ್ಲೂ ಇರುತ್ತೆ. ಅದೇ ರೀತಿ ಈ ಟ್ರೈಜೆಮಿನಲ್ ನರ್ವು ಕುರಿಗಳಲ್ಲೂ ಕೂಡ ಇರುತ್ತೆ. ಕುರಿಗಳಲ್ಲಿ ಇದು ಡೈರೆಕ್ಟಾಗಿ ಬ್ರೈನಿಂದ ಒಸಡಿಗೆ ಕನೆಕ್ಟ್ ಆಗಿರುತ್ತೆ. ಒಂದು ವೇಳೆ ಕುರಿ ಮೇಕೆಗಳಲ್ಲಿ ಬಾಯಲ್ಲಿ ಏನಾದರೂ ಹುಣ್ಣಾಗಿತ್ತು ಅಥವಾ ಏನಾದರೂ ಗಾಯಗಳಾಗಿದ್ದರೆ ಅಲ್ಲಿ ಏನಾದರೂ ಬ್ಯಾಕ್ಟೀರಿಯಾ ಕಲುಷಿತ ಆಹಾರ ಸೇವಿಸಿದರೆ ಅಥವಾ ಕೆಟ್ಟೋಗಿರೋಂಥ ಸೈಲೇಜ್ ಇರ್ಬೋದು ಅಥವಾ ಬೇರೆ ಯಾವುದೇ ಕಾರಣದಿಂದ ಬ್ಯಾಕ್ಟೀರಿಯಾದಿಂದ ಕಲುಷಿತಗೊಂಡಂಥ ಆಹಾರ ಅಥವಾ ನೀರನ್ನು ಕುಡಿಯೋದ್ರಿಂದ ಡೈರೆಕ್ಟಾಗಿ ಇದು ಈ ಗಾಯಕ್ಕೆ ಕಾಂಟ್ಯಾಕ್ಟಲ್ಲಿ ಬರ್ತವೆ. ಇಲ್ಲಿ ಕಾಂಟ್ಯಾಕ್ಟಲ್ಲಿ ಬಂದಾಗೆ ಇದ್ರ ಮೂಲಕ ಇದು ಟ್ರೈಜೆಮಿನಲ್ ನರ್ವ್ ಅಂತಿರುತ್ತಲ್ಲ ಅದನ್ನು ಸೇರಿಕೊಂಡು ಡೈರೆಕ್ಟಾಗಿ ಬ್ರೈನ್ಗೆ ಹೋಗುತ್ತೆ. ಒಸಡಿನಲ್ಲಿರುವ ಟ್ರೈಜೆಮಿನಲ್ ನರ್ವ್ ಸೇರಿದ ಮೇಲೆ ಅಲ್ಲಿಂದ ಇದು ಸೀದಾ ಬ್ರೈನಿಗೆ ಬರುತ್ತೆ. ಬ್ರೈನಲ್ಲಿ ಬಂದಾಗೆ ಇದು ಫಸ್ಟು ಟ್ರೈಜೆಮಿನಲ್ ನರ್ವನ್ನ ಹಾಳು ಮಾಡುತ್ತೆ. ಈ ನರ್ವ್ ಹಾಳು ಮಾಡಿದಾಗ ಏನಾಗುತ್ತೆ, ಕುರಿ ಮೇಕೆಗಳಿಗೆ ಇದು ಡೈರೆಕ್ಟಾಗಿ ಬಾಯಿ ಒಸಡು ಮುಖಕ್ಕೆ ಕನೆಕ್ಟ್ ಆಗಿರುತ್ತೆ. ಹಾಗಾಗಿ ಈ ನರ್ವ್ ಡ್ಯಾಮೇಜ್ ಆದರೆ ಅಲ್ಲಿನ ಚಲನೆ ವಲನೆಗಳೆಲ್ಲ ನಿಂತೋಗ್ಬಿಡ್ತವೆ. ಈ ನರ್ವ್ ಡ್ಯಾಮೇಜ್ ಆದರೆ ಫಸ್ಟ್ ಅವಕ್ಕೇನಾಗುತ್ತೆ, ಬಾಯಿ ಆಡಿಸೋದಕ್ಕೆ ಆಗೋದಿಲ್ಲ, ತಿನ್ನೋದನ್ನು ಬಿಡ್ತವೆ, ಡಿಪ್ರೆಷನ್ಗೆ ಹೋಗ್ತವೆ. ಫಸ್ಟಿನ ಸಂಕೇತ ಏನಂದರೆ ತಿನ್ನೋದು ಬಿಡ್ತವೆ ಟ್ರೈಜೆಮಿನಲ್ ನರ್ವು ಫೇಲ್ ಆದಾಗೆ. ಅದಾದಮೇಲೆ ಫೇಶಿಯಲ್ ನರ್ವ್ ಅಂತ ಇರುತ್ತೆ, ನರ್ವ್ ಸೆವೆನ್ ಅಂತ ಕರೀತಾರೆ. ಅದಾದಮೇಲೆ ವೆಸ್ಟಿಬ್ಯುಲರ್ ನರ್ವ್, ನರ್ವ್ ಏಟ್ ಅಂತ ಇರುತ್ತೆ. ಇವುಗಳು ಡ್ಯಾಮೇಜ್ ಆಗ್ತವೆ. ಇವುಗಳನ್ನ ಡ್ಯಾಮೇಜ್ ಮಾಡಿದಾಗೆ ಅವಕ್ಕೆ ಸರಿಯಾಗಿ ನಡೆಯೋಕ್ಕಾಗೋದಿಲ್ಲ, ಮುಂಗಾಲು ಹಿಂಗಾಲುಗಳು ನಡ್ಗೋದಕ್ಕೆ ಸ್ಟಾರ್ಟ್ ಆಗ್ತವೆ. ಒಂದು ಕಡೆ ಹೋಗಿ ಗೋಡೆಗೆ ಹೋಗಿ ಆಸರವಾಗಿ ನಿಲ್ತವೆ, ಯಾಕಂದರೆ ಅವುಗಳ ನರುಗಳು ಸ್ವಾಧೀನದಲ್ಲಿ ಇರೋದಿಲ್ಲ. ಸೊ ಈ ಥರ ಈ ಮೂರು ನರುಗಳು ಡ್ಯಾಮೇಜ್ ಆದಾಗೆ ಪ್ರಮುಖವಾಗಿ ಮೆನೆಂಜೈಟಿಸ್ ಅಂತ ಏನು ಕರಿತೀವಲ್ಲ ಆ ಲಕ್ಷಣಗಳು ಕಾಣ್ತವೆ. ಸರ್ಕ್ಲಿಂಗ್ ಆಗೋದು ಇದೆಲ್ಲ ಈ ನರುಗಳು ಡ್ಯಾಮೇಜ್ ಆಗೋದ್ರಿಂದನೇ ಸಂಭವಿಸ್ತವೆ. ಇದು ಮೆನೆಂಜೈಟಿಸ್ನ ಮೊದಲ ಹಂತ. ಅಂದರೆ ಟ್ರೈಜೆಮಿನಲ್ ನರ್ವು ಡ್ಯಾಮೇಜ್ ಆದಾಗೆ ತಿನ್ನೋದು ಬಿಟ್ಟು ಡಿಪ್ರೆಷನ್ಗೆ ಹೋಗ್ತವೆ. ಈ ರೀತಿ ಆಹಾರ ತಿನ್ನೋದು ಬಿಟ್ಟಾಗೆ ಇವುಗಳ ದೇಹದಲ್ಲಿ ಶಕ್ತಿ ಕೂಡ ಕಡಿಮೆ ಆಗುತ್ತೆ, ಇಮ್ಯೂನ್ ಸಿಸ್ಟಮ್ ಕೂಡ ಡೌನ್ ಆಗುತ್ತೆ. ಈ ರೀತಿ ಡೌನ್ ಆಗೋದ್ರಿಂದ ರೋಗ ಉಲ್ಬಣ ಆಗೋದಕ್ಕೆ ಇನ್ನೂ ಅನುಕೂಲ ಆಗುತ್ತೆ ಬ್ಯಾಕ್ಟೀರಿಯಾಗೆ.
ಇದು ಎರಡನೇ ಹಂತದ ಲಕ್ಷಣ. ಇಲ್ಲಿ ನರ್ವ್ ಸೆವೆನ್ ಅಂದರೆ ಫೇಶಿಯಲ್ ನರ್ವು, ಆಮೇಲೆ ನರ್ವ್ ಏಟು ವೆಸ್ಟಿಬ್ಯುಲರ್ ನರ್ವು, ಇವೆರಡೂ ಡ್ಯಾಮೇಜ್ ಆದಾಗೆ ಅದಕ್ಕೆ ನಡೆಯೋಕ್ಕಾಗೋದಿಲ್ಲ, ಕೋರ್ಡಿನೇಷನ್ ಇರೋದಿಲ್ಲ. ಆ ಸಂದರ್ಭದಲ್ಲಿ ನಡಿಬೇಕಾದ್ರೆ ನಡುಗೋದು ಅಥವಾ ದಿಕ್ಕು ದೆಸೆ ಇಲ್ಲದೆ ತಿರುಗಾಡೋದು, ಆಮೇಲೆ ಗೋಡೆನೋ ಕಂಬಕ್ಕೆ ಹೋಗಿ ಈ ಥರ ಮುಖ ಹಾಯಿಸಿ ನಿಲ್ತವೆ. ಇದು ಎರಡನೇ ಹಂತ. ಈ ಹಂತದಲ್ಲಿ ನೀವು ರೋಗನ ಪತ್ತೆ ಹಚ್ಚಿ ಚಿಕಿತ್ಸೆ ಶುರು ಮಾಡಿದರೆ ಅದು ಫಲಕಾರಿಯಾಗುತ್ತೆ. ಇದಾದಮೇಲೆ ಮೂರನೇ ಹಂತಕ್ಕೆ ಹೋಗ್ತವೆ. ಅಂದರೆ ಕೆಳಗಡೆ ಬಿದ್ದು ಒದ್ದಾಟ ಆಡೋದು, ಸೈಕ್ಲಿಂಗ್ ಮಾಡೋದು, ಪೆಡ್ಲಿಂಗ್ ಮಾಡೋದು. ಆ ಸಂದರ್ಭದಲ್ಲಿ ನೀವು ಚಿಕಿತ್ಸೆ ಕೊಟ್ಟರೆ ಬದುಕಿಸ್ಕೊಳ್ಳೋದು ತುಂಬ ಕಷ್ಟ. ಹಾಗಾಗಿ ನೀವು ಒಂದು ಅಥವಾ ಎರಡನೇ ಹಂತದಲ್ಲಿ ಸರಿಯಾಗಿ ನೀವು ಡಯಾಗ್ನೈಸ್ ಮಾಡಿದರೆ ಈ ಪ್ರಾಣಿಗಳನ್ನು ಉಳಿಸ್ಕೋಬೋದು. ಮೆನಿಂಜೈಟಿಸ್ ಅಲ್ಲದೇನು ಗರ್ಭಪಾತ, ಕೆಚ್ಚಲುಬಾವು, ಕರುಳಿನ ಉರಿತದಂಥ ರೋಗಕ್ಕೂ ಕೂಡ ಈ ಬ್ಯಾಕ್ಟೀರಿಯಾ ಕಾರಣ ಆಗುತ್ತೆ. ಈ ರೋಗದಲ್ಲಿ ಬೇರೆ ಬೇರೆ ಥರ ಇನ್ಕ್ಯುಬೇಷನ್ ಪೀರಿಯಡ್ಗಳು ಇರ್ತವೆ. ಸಾಮಾನ್ಯವಾಗಿ ಮೆನಿಂಜೈಟಿಸ್ ಆಗಬೇಕಂದ್ರೆ ದೇಹ ಸೇರಿದ ಮೂರಿಂದ ನಾಲ್ಕು ವಾರಗಳಲ್ಲಿ ಮೆನಿಂಜೈಟಿಸ್ ಸಂಭವಿಸುತ್ತೆ. ಗರ್ಭಪಾತ ಮತ್ತು ಕೆಚ್ಚಲು ಬಾವು ಎರಡು ವಾರ. ಯಾಕಂದರೆ ಪ್ರೆಗ್ನೆಂಟ್ ಇರೋ ಕುರಿಗಳಲ್ಲಿ ಅಥವಾ ಮರಿ ಹಾಕಿರೋ ಕುರಿಗಳಲ್ಲಿ ಇಮ್ಯೂನ್ ಸಿಸ್ಟಮ್ ಡೌನ್ ಇರುತ್ತೆ. ಹಾಗಾಗಿ ಈ ದೇಹ ಸೇರಿದ ಒಂದರಿಂದ ಎರಡು ವಾರದಲ್ಲಿ ಈ ರೋಗ ಉಲ್ಬಣ ಆಗುತ್ತೆ. ಇನ್ನು ಚಿಕ್ಕ ಮರಿಗಳು ಯಾವುದರಲ್ಲಿ ರುಮೆನ್ ಚೆನ್ನಾಗಿ ಡೆವಲಪ್ ಆಗಿರೋದಿಲ್ಲಲ್ಲ, ಅಂದರೆ ಒಂದು ವಾರದಿಂದ ಒಂದು ತಿಂಗಳ ಒಳಗಡೆ ಇರೋಂಥ ಮರಿಗಳಿರ್ತಾವಲ್ಲ, ಆ ಮರಿಗಳ ದೇಹ ಸೇರಿದಾಗೆ ಎರಡು ದಿನದಲ್ಲೇ ಈ ರೋಗ ಅಲ್ಲಿ ಸಾವನ್ನು ತರಿಸುತ್ತೆ. ಸೊ ಹಾಗಾಗಿ ಸೊ ಸಾಮಾನ್ಯವಾಗಿ ಮೆನಿಂಜೈಟಿಸ್ ಕಾಣಿಸ್ಕೊಳ್ಳೋದು ಟಗರುಗಳಲ್ಲಿ ಅಥವಾ ಡ್ರೈ ಇರ್ತಾವಲ್ಲ ಅಂಥದ್ರಲ್ಲಿ. ಯಾಕಂದರೆ ಅವುಗಳ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿರುತ್ತೆ, ಅವು ಮೆದುಳಿಗೆ ಹೋಗಿ ಸೇರ್ಕೊಳ್ತವೆ. ಇನ್ನು ಪ್ರೆಗ್ನೆಂಟ್ ಆಗಿರ್ತಾವಲ್ಲ ಕುರಿಗಳು, ಅಂದರೆ ಫಲಧರಿಸಿದಂಥ ಕುರಿಗಳು ಅಥವಾ ಹಾಲುಣಿಸಿದಂಥ ಕುರಿಗಳಲ್ಲಿ ಇಮ್ಯೂನ್ ಸಿಸ್ಟಮ್ ಡೌನ್ ಇರೋದ್ರಿಂದ ಮೆದುಳಿಗೆ ಹೋಗೋದಿಲ್ಲ, ಅದು ಡೈರೆಕ್ಟಾಗಿ ಈ ಗರ್ಭಕ್ಕೋ ಅಥವಾ ಕೆಚ್ಚಲಿಗೋ ಸೇರ್ಕೊಂಡ್ಬಿಡ್ತವೆ. ಅಲ್ಲಿ ಅದಕ್ಕೆ ಜಾಸ್ತಿ ನ್ಯೂಟ್ರಿಷನ್ ಸಿಗೋದ್ರಿಂದ ಸೀದಾ ಡೈರೆಕ್ಟಾಗಿ ಅಲ್ಲಿ ಸೇರ್ಕೊಂಡ್ಬಿಡುತ್ತೆ. ಹಾಗಾಗಿ ಹೆಣ್ಣು ಕುರಿಗಳಲ್ಲಿ ಮೆನಿಂಜೈಟಿಸ್ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋದಿಲ್ಲ. ಹಾಲು ಉಣಿಸುವಂಥ ಅಥವಾ ಗರ್ಭಧರಿಸಿದ ಕುರಿಗಳಲ್ಲಿ ಅವುಗಳಲ್ಲಿ ಗರ್ಭಪಾತ ಆಗುತ್ತೆ, ಇಲ್ಲಾಂದರೆ ಕೆಚ್ಚಲು ಬಾವು ಆಗಿಬಿಡುತ್ತೆ. ಇನ್ನು ಮರಿಗಳಲ್ಲಿ ಯಾವುದರಲ್ಲಿ ರುಮೆನ್ ಚೆನ್ನಾಗಿ ಡೆವಲಪ್ ಆಗಿರೋದಿಲ್ಲಲ್ಲ, ಅಲ್ಲಿ ಸೆಪ್ಟಿಸಿಮೆ ಆಗಿಬಿಡುತ್ತೆ, ಎರಡು ದಿನದಲ್ಲೇ ಸತ್ಬಿಡ್ತವೆ. ಸೊ ಹೀಗಾಗಿ ಬೇರೆ ಬೇರೆ ಸ್ಟೇಜಲ್ಲಿ ಬೇರೆ ಬೇರೆ ಥರದ ಕಾಯಿಲೆಗಳು ಕಾಣಿಸ್ಕೊಳ್ತವೆ. ನಾನು ಆಲ್ರೆಡಿ ಹೇಳ್ದಂಗೆ ಫೇಶಿಯಲ್ ಪ್ಯಾರಾಲಿಸಿಸ್, ಆಮೇಲೆ ಕಣ್ಣು ಕಿವಿ ಜೋತು ಬಿದ್ದಿರೋದು ಈ ರೋಗದ ಪ್ರಮುಖ ಲಕ್ಷಣಗಳು. ಇದನ್ನು ನಾವು ಗಮನದಲ್ಲಿಟ್ಕೋಬೇಕು. ಯಾಕಂದರೆ ಹಲವಾರು ನರರೋಗಗಳಲ್ಲಿ ಒಂದೇ ಥರದ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಒಂದೊಂದು ರೋಗದ ಒಂದೊಂದು ಪ್ರಮುಖ ಲಕ್ಷಣಗಳಿರ್ತವೆ. ಈ ರೋಗಕ್ಕೆ ಇದು ತುಂಬ ಪ್ರಮುಖ ಲಕ್ಷಣ. ಇದು ಬಿಟ್ಟರೆ ಅಂದರೆ ತನ್ನ ಸುತ್ತ ತಾನೇ ಸುತ್ತಾಕೋದು, ಕೈಕಾಲು ನಡುಗೋದು, ಡಿಪ್ರೆಷನ್ಗೆ ಹೋಗೋದು, ಕೆಳಗಡೆ ಬಿದ್ದು ಪೆಡ್ಲಿಂಗ್ ಮಾಡೋದು, ಇದೆಲ್ಲ ಬೇರೆ ರೋಗಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಈ ಲಕ್ಷಣ ಮಾತ್ರ ಈ ರೋಗಕ್ಕೆ ತುಂಬ ಸೀಮಿತ. ಇದು ಅಲ್ಲದೆ ಕಣ್ಣಲ್ಲಿ ಕ್ಲೌಡಿನೆಸ್ ಅಂತ ಕರಿತೀವಿ. ಅಂದರೆ ಆಂಟಿಬಾಡಿ ಜಾಸ್ತಿ ಪ್ರೊಡ್ಯೂಸ್ ಆಗಿರೋದ್ರಿಂದ, ಡಬ್ಲ್ಯೂ ಬಿ ಸಿಗಳು ಜಾಸ್ತಿ ಇರೋದ್ರಿಂದ ಅವು ಕಣ್ಣಲ್ಲಿ ಹೋಗಿ ಸೇರ್ಕೊಳ್ತವೆ. ಈ ಥರ ಕಾಣಿಸುತ್ತೆ ಈ ಕಣ್ಣು ಕ್ಲೌಡಿನೆಸ್ ಇರುತ್ತೆ. ಇದು ಈ ರೋಗದ ಪ್ರಮುಖ ಲಕ್ಷಣಗಳು. ಇದನ್ನು ನೀವು ಗುರುತಿಸಿ ಇದಕ್ಕೆ ತಕ್ಕದಂಥ ಸರಿಯಾದ ಚಿಕಿತ್ಸೆಯನ್ನು ಕೊಟ್ಟರೆ ಈ ಪ್ರಾಣಿಗಳನ್ನು ಬದುಕಿಸ್ಕೋಬೋದು.
ಚಿಕಿತ್ಸೆ ಶುರು ಮಾಡೋದಕ್ಕಿಂತ ಮುಂಚೆ ರೋಗವನ್ನು ನಾವು ಮೊದಲಿಗೆ ಸರಿಯಾಗಿ ಪತ್ತೆ ಹಚ್ಚಬೇಕಾಗುತ್ತೆ. ಅದಕ್ಕೋಸ್ಕರ ನಮಗೆ ರೋಗದ ಹಿನ್ನೆಲೆ ಗೊತ್ತಿರಬೇಕು. ಅಂದರೆ ಯಾವ ಥರ ಆಹಾರ ಕೊಟ್ಟಿದ್ವಿ, ಏನಾದರೂ ಕೆಟ್ಟೋಗಿರೋಂಥ ಆಹಾರ ಏನಾದರೂ ಕೊಟ್ಟಿದ್ವಾ, ಆ ಥರ ಎಲ್ಲ ನೋಡ್ಕೋಬೇಕಾಗುತ್ತೆ. ಅದಲ್ಲದೆ ಸಿಂಪ್ಟಮ್ಸ್ ನೋಡಬೇಕು, ರೋಗದ ಲಕ್ಷಣಗಳೇನಿದಾವೆ ಅಂತ. ನಾನು ಭಾಗ ಒಂದರಲ್ಲಿ ಈ ರೋಗದ ಲಕ್ಷಣಗಳನ್ನು ಕಂಪ್ಲೀಟಾಗಿ ಕೊಟ್ಟಿದ್ದೀನಿ. ನಿಮಗೆ ಹೆಚ್ಚಿನ ರೋಗ ಲಕ್ಷಣಗಳು ಬೇಕಂದರೆ ಆ ಸಂಚಿಕೆಯನ್ನು ನೋಡಿ ತಿಳ್ಕೊಬೋದು. ಇದಲ್ಲದೆ ಫೇಶಿಯಲ್ ಪ್ಯಾರಾಲಿಸಿಸ್ಸು, ಆಮೇಲೆ ಕಣ್ಣಲ್ಲಿ ಬಿಳಿ ಮತ್ತು ಹಳದಿ ಬಣ್ಣದ ದ್ರವ ಇದ್ದರೆ ಇದು ಈ ರೋಗದ ಪ್ರಮುಖ ಲಕ್ಷಣಗಳು. ಇವೆರಡನ್ನ ನೀವು ಪತ್ತೆ ಹಚ್ಚಿದರೆ ಕನ್ಫರ್ಮ್ ಮಾಡ್ಕೋಬೋದು. ಅದಲ್ಲದೆ ಬಾಡಿಲಿ ಟೆಂಪ್ರೇಚರು ಜಾಸ್ತಿ ಇರುತ್ತೆ ಈ ರೋಗಕ್ಕೆ ತುತ್ತಾದಂಥ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಡಯಾಗ್ನೋಸಿಸ್ ಮಾಡಬೇಕಂದ್ರೆ ಕಲ್ಚರಿಂಗ್ ಮಾಡಬೇಕಾಗುತ್ತೆ. ಇದನ್ನು ಕೋಲ್ಡ್ ಕಲ್ಚರಿಂಗ್ ಅಂತಾರೆ. ಯಾಕಂದರೆ ಈ ಬ್ಯಾಕ್ಟೀರಿಯಾ ಬಿಟ್ಟು ಬೇರೆ ಬ್ಯಾಕ್ಟೀರಿಯಾಗಳು ಜೀರೋ ಡಿಗ್ರಿಲಿ ಫೋರ್ ಡಿಗ್ರಿಲಿ ಬೆಳೆಯೋದಿಲ್ಲ. ಈ ಬ್ಯಾಕ್ಟೀರಿಯಾಕ್ಕೆ ಆ ಗುಣ ಇರುತ್ತೆ, ನಾಲ್ಕು ಡಿಗ್ರಿ ಐದು ಡಿಗ್ರಿಲಿ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ರಕ್ತದ ಮಾದರಿಯನ್ನು ಸಂಗ್ರಹಿಸಿ ಅದನ್ನು ಕಡಿಮೆ ಟೆಂಪ್ರೇಚರಲ್ಲಿ ಕಲ್ಚರಿಂಗ್ ಮಾಡ್ತಾರೆ. ಆ ಥರ ಕಲ್ಚರ್ ಮಾಡಿದಾಗ ಅವ್ರಿಗೆ ಅದು ಒಂದು ವೇಳೆ ಬ್ಯಾಕ್ಟೀರಿಯಾ ಬೆಳೆದ್ರೆ ಅದು ಲಿಸ್ಟೇರಿಯೋಸಿಸ್ ಆಗಿರುತ್ತೆ. ಬೇರೆ ಬ್ಯಾಕ್ಟೀರಿಯಾಗಳಿಗೆ ನಾಲ್ಕು ಡಿಗ್ರಿ ಐದು ಡಿಗ್ರಿಯಲ್ಲಿ ಬೆಳೆಯುವಂಥ ಗುಣ ಇರೋದಿಲ್ಲ. ಅದಲ್ಲದೆ ಒಂದು ವೇಳೆ ಅಬಾರ್ಟ್ ಆಗಿದ್ರೆ ನೀವು ಅಬಾರ್ಟ್ ಆದಂಥ ಫೀಟಸ್ ಏನಿರುತ್ತಲ್ಲ, ಸತ್ತೋಗಿರೋಂಥ ಮರಿ, ಅದನ್ನು ನೋಡಬೇಕಾಗುತ್ತೆ. ಬೇರೆ ಬ್ರುಸೆಲೋಸಿಸ್ಸು ಇನ್ನೂ ಹತ್ತು ಹಲವಾರು ಡಿಸೀಸಲ್ಲಿ ಕೂಡ ಅಬಾರ್ಷನ್ ಆಗುತ್ತೆ. ಬಟ್ ಇಲ್ಲಿ ಏನಂದರೆ ಇಲ್ಲಿ ಅಬಾರ್ಟ್ ಆದಾಗೆ ಲಿಸ್ಟೇರಿಯೋಸಿಸಲ್ಲಿ ಆದರೆ ಕರುಳಲ್ಲಿ, ಸ್ಪ್ಲೀನಲ್ಲಿ, ಹೊಟ್ಟೆಯಲ್ಲಿ ಕೆಲವೊಂದಿಷ್ಟು ಹುಣ್ಣುಗಳಾಗಿರ್ತವೆ. ಅದ್ರ ಮೇಲೆ ನೀವು ಪತ್ತೆ ಹಚ್ಬೋದು ಇದು ಲಿಸ್ಟೇರಿಯೋಸಿಸ್ದಿಂದ ಆಗಿದೆ ಅಥವಾ ಬೇರೆ ಯಾವುದರಿಂದ ಆಗಿದೆ ಅಂತ. ಈ ರೀತಿ ಪತ್ತೆ ಹಚ್ಚಿದ ಮೇಲೆ ನೀವು ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡ್ಬೋದು. ಇನ್ನು ಟ್ರೀಟ್ಮೆಂಟ್ ವಿಚಾರಕ್ಕೆ ಬಂದರೆ ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರೋದ್ರಿಂದ ಮೊದಲನೇ ಟ್ರೀಟ್ಮೆಂಟ್ ಶುರುವಾಗೋದು ಆ್ಯಂಟಿಬಯೋಟಿಕ್ಸ್ ಥೆರಪಿ. ಆ್ಯಂಟಿಬಯೋಟಿಕ್ಸಲ್ಲಿ procaine penicillin G first preference, ಇಪ್ಪತ್ತು ಸಾವಿರದಿಂದ ನಲ್ವತ್ತು ಸಾವಿರ units per K G intramuscular ದಿನಕ್ಕೆ ಎರಡು ಸಾರಿ ಕೊಡಬೇಕು. ಸುಮಾರು ಒಂದು ವಾರಗಳ ತನಕ ಈ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಒಂದು ವೇಳೆ ಪೆನ್ಸಿಲಿನ್ ಇಲ್ಲ ಅಥವಾ ಪೆನ್ಸಿಲಿನ್ ರೆಸಿಸ್ಟೆನ್ಸ್ ಇದೆ ಅಂದರೆ ಆ್ಯಂಪಿಸಿಲಿನ್ ಟ್ರೈ ಮಾಡ್ಬೋದು. Twenty M G per K G intramuscular daily ಎರಡರಿಂದ ನಾಲ್ಕು ಸಾರಿ ಕೊಡಬೇಕಾಗುತ್ತೆ. ಒಂದು ವಾರ ತನಕ ಕೊಡಬೇಕು ಅಥವಾ ಚಿಕಿತ್ಸೆ ಫಲಕಾರಿ ಆಗೋ ತನಕ ಕೊಡಬೇಕಾಗುತ್ತೆ. ಇವೆರಡೂ ಆಗಿಲ್ಲ, ಸಿಕ್ಕಿಲ್ಲ ಅಥವಾ ಇವೆರಡಕ್ಕೂ ರೆಸಿಸ್ಟೆನ್ಸ್ ಇದೆ ಅಂತ ಅನಿಸಿದರೆ ಆಕ್ಸಿಟೆಟ್ರಾಸೈಕ್ಲಿನ್ನ ಟ್ರೈ ಮಾಡ್ಬೋದು. ಇದು ಕೂಡ twenty M G per K G intramuscular ದಿನಕ್ಕೆ ಎರಡರಿಂದ ನಾಲ್ಕು ಸಾರಿ ಒಂದು ವಾರ ಕೊಡಬೇಕಾಗುತ್ತೆ ಟ್ರೀಟ್ಮೆಂಟು. ಒಂದು ವೇಳೆ ಈ ಸಿಂಗಲ್ ಆ್ಯಂಟಿಬಯೋಟಿಕ್ಸ್ಗೆ ಸ್ಪಂದನೆ ಆಗಿಲ್ಲ ಅಥವಾ ರೆಸಿಸ್ಟೆನ್ಸ್ ಬಂದಿದೆ ಅಂದರೆ ನೀವು ಕಾಂಬಿನೇಷನಲ್ಲಿ ಕೊಡ್ಬೋದು. ಪೆನ್ಸಿಲಿನ್ನು, ಜೆಂಟಾಮೈಸಿನ್ನು ದಿನಕ್ಕೆ ಎರಡು ಸಾರಿ ಒಂದು ವಾರದ ತನಕ. ಅದೇ ರೀತಿ ಆ್ಯಂಪಿಸಿಲಿನ್ನು, ಜೆಂಟಾಮೈಸಿನ್ನು ಟ್ರೈ ಮಾಡ್ಬೋದು. ಅದಿಲ್ಲ ಅಂದರೆ ಆ್ಯಂಪಿಸಿಲಿನ್ನು, ಆಕ್ಸಿಟೆಟ್ರಾಸೈಕ್ಲಿನ್ನು ಟ್ರೈ ಮಾಡ್ಬೋದು. ಒಂದು ವಾರ ತನಕ ಚಿಕಿತ್ಸೆ ಕೊಡಬೇಕಾಗುತ್ತೆ.
ಆ್ಯಂಟಿಬಯೋಟಿಕ್ಸ್ಗಳ ಜೊತೆಗೆ ಕೆಲವೊಂದಿಷ್ಟು ಸಪೋರ್ಟಿವ್ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಯಾವ ಸಪೋರ್ಟಿವ್ ಟ್ರೀಟ್ಮೆಂಟ್ ಕೊಡಬೇಕನ್ನೋದು ರೋಗ ಯಾವ ಹಂತದಲ್ಲಿದೆ ಅನ್ನೋದ್ರ ಮೇಲೆ ನಾವು ನಿರ್ಧಾರ ಮಾಡಬೇಕಾಗುತ್ತೆ. ಇಲ್ಲಿ ಮೆನ್ಷನ್ ಮಾಡಿರೋಂಥ ಎಲ್ಲ ಸಪೋರ್ಟಿವ್ ಟ್ರೀಟ್ಮೆಂಟ್ನ ನೀವು ಕೊಡಬೇಕಂತ ಏನಿಲ್ಲ. ಉದಾಹರಣೆಗೆ ಒಂದು ವೇಳೆ ಇನಿಷಿಯಲ್ ಸ್ಟೇಜಲ್ಲಿ ನೀವು ರೋಗನ ಪತ್ತೆ ಮಾಡಿದರೆ ಒಂದೆರಡು ದಿನದಲ್ಲಿ ನೀವು ಆ್ಯಂಟಿಬಯೋಟಿಕ್ ಟ್ರೀಟ್ಮೆಂಟ್ ಕೊಟ್ಟರೆ ರೋಗಕ್ಕೊಳಗಾದಂಥ ಕುರಿ ಮೇಕೆಗಳು ಗುಣ ಆಗಿಬಿಡ್ತವೆ. ಕೆಲವೊಂದು ವೇಳೆ ನೀವು ಎರಡು ಮೂರನೇ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡಿದರೆ ಕೆಲವೊಂದು ಸರಿ ಸ್ಪಂದನೆ ಮಾಡ್ತಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಸುಮಾರು ಒಂದರಿಂದ ಎರಡು ವಾರ ತನಕ ಆ್ಯಂಟಿಬಯೋಟಿಕ್ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಆ ಥರ ಸುದೀರ್ಘ ಆ್ಯಂಟಿಬಯೋಟಿಕ್ ಟ್ರೀಟ್ಮೆಂಟ್ ಕೊಟ್ಟಾಗೆ ದೇಹದಲ್ಲಿ ವಿಟಮಿನ್ ಸಿಂಥೆಸಿಸ್ ಮಾಡೋಂಥ ಮೈಕ್ರೋ ಆರ್ಗನಿಸಮ್ ಕೂಡ ಸತ್ತೋಗ್ತವೆ. ಅದನ್ನು ಸರಿದೂಗಿಸೋದಕ್ಕೆ ವಿಟಮಿನ್ ಬಿ ಒನ್ ಸಪ್ಲಿಮೆಂಟೇಷನ್ನ ಕೊಡಬೇಕಾಗುತ್ತೆ. ಅದಲ್ಲದೆ ಮೆನಿಂಜೈಟಿಸ್ ಜಾಸ್ತಿ ಆಗಿದ್ದು ಮೆದುಳಲ್ಲಿ ಇನ್ಫ್ಲಮೇಷನ್ ಜಾಸ್ತಿ ಆಗಿದ್ದರೆ ಅದನ್ನು ಕಡಿಮೆ ಮಾಡೋದಕ್ಕೆ ಡೆಕ್ಸಮೆಥೋಜನ್ ಕೊಡ್ಬೋದು. ಬಟ್ ಕೆಲವೊಬ್ಬರು ಅಭಿಪ್ರಾಯ ಏನಂದರೆ ಈ ಡೆಕ್ಸಮೆಥೋಜನ್ನು ಆ್ಯಂಟಿ ಇನ್ಫ್ಲಮೇಟ್ರಿ ಆಮೇಲೆ ಇಮ್ಯುನೋಸಪ್ರೆಸೆಂಟ್ ಕೂಡ ಹೌದು ಇದು. ಹೀಗಾಗಿ ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರೋದ್ರಿಂದ ಡೆಕ್ಸಮೆಥೋಜನ್ ಕೊಡೋದ್ರಿಂದ ಬ್ಯಾಕ್ಟೀರಿಯಾದ ಬೆಳವಣಿಗೆಗೆ ಸಹಾಯ ಆಗುತ್ತೆ, ಇಮ್ಯೂನ್ ಸಿಸ್ಟಮ್ ಡೌನ್ ಆಗಿ. ಸೊ ಹಾಗಾಗಿ ಡೆಕ್ಸಮೆಥೋಜನ್ನ ರೆಕಮೆಂಡ್ ಮಾಡೋದಿಲ್ಲ, ಅದ್ರ ಬದಲಾಗಿ ಫ್ಲೂನೆಕ್ಸಿನ್ ಮೆಗ್ಲುಮೈನ್ ಅನ್ನೋದನ್ನ ರೆಕಮೆಂಡ್ ಮಾಡ್ತಾರೆ ಇನ್ಫ್ಲಮೇಷನ್ನ ಕಡಿಮೆ ಮಾಡೋದಕ್ಕೆ. ಒಂದು ವೇಳೆ ಈ ರೋಗದಲ್ಲಿ ಆಸಿಡೋಸಿಸ್ ಏನಾದರೂ ಆಗಿ ಮಾರ್ಪಾಡಾಗಿದ್ರೆ ಅಥವಾ ಸೈಡ್ ಎಫೆಕ್ಟ್ಸ್ ಆಗಿದ್ರೆ, ಬ್ಲಡ್ ಇನ್ ಪಿ ಎಚ್ ಕಡಿಮೆ ಆಗಿದ್ರೆ ಅದನ್ನು ಸರಿದೂಗಿಸೋದಕ್ಕೆ, ಬ್ಯಾಲೆನ್ಸ್ ಮಾಡೋದಕ್ಕೆ ಸೋಡಿಯಂ ಬೈಕಾರ್ಬೊನೇಟ್ ಡ್ರಿಪ್ನ ಕೊಡ್ಬೋದು. ಒಂದು ವೇಳೆ ಫೇಶಿಯಲ್ ಪ್ಯಾರಾಲಿಸಿಸ್ ಆಗಿದ್ದು ರೋಗಕ್ಕೆ ಒಳಗಾದಂಥ ಪ್ರಾಣಿಗಳಿಗೆ ತಿನ್ನೋದಕ್ಕಾಗ್ತಾಯಿಲ್ಲ, ನೀರು ಕುಡಿಯೋದಕ್ಕಾಗ್ತಾಯಿಲ್ಲ ಅಂದರೆ ಸ್ಟಮಕ್ ಟ್ಯೂಬ್ ಮುಖಾಂತರ ಅದಕ್ಕೆ ನೀರು ಮತ್ತು ಆಹಾರನ ಸರಬರಾಜು ಮಾಡಬೇಕಾಗುತ್ತೆ. ಇದು ಕಂಪ್ಲೀಟ್ ಟ್ರೀಟ್ಮೆಂಟ್ ಆಯಿತು. ಮುಂದಿನ ಸಂಚಿಕೆಯಲ್ಲಿ ನಾನು ಬೇರೆ ಒಂದು ನರರೋಗದ ಬಗ್ಗೆ ನಿಮ್ಮೊಂದಿಗೆ ಚರ್ಚೆ ಮಾಡ್ತೀನಿ. ಸಂಚಿಕೆಯನ್ನು ವೀಕ್ಷಿಸೋದಕ್ಕೆ ತಮಗೆಲ್ಲ ಧನ್ಯವಾದಗಳು. ಮತ್ತೆ ಸಿಗೋಣ.